ಆರಾಮಾಗಿ ಸಂತೋಷವಾಗಿ ಇಪ್ಪತ್ನಾಲ್ಕು ಮೂರಲ್ಲಿ ಎಪ್ಪತ್ತೆರಡು ಗಂಟೆನೂ ನಿಮ್ಮ ಜೊತೆ ಮಾತಾಡ್ಕೊಂಡು ಸಂತೋಷವಾಗಿ ಆನಂದ ಕೂತ್ಕೋತೀವಿ. ಬನ್ನಿ ಬನ್ನಿ.
ಅದೇ ಸಂತೋಷದ ವಿಚಾರ, ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ ಸರ್.
ಅದು ಎದ್ವಾದದ್ವಾ ಸಂತೋಷದದು. ಯಾಕಂದರೆ ನಮ್ಮ ಕನ್ನಡದಲ್ಲಿ ನಾ ಹೇಳಬೇಕಾದ್ರೆ ರಾಜಣ್ಣ ಪದ್ಮಭೂಷಣ ಆಗಿದ್ದರು, ಆಮೇಲೆ ಯಾರೂ ಇಲ್ಲ ಕಲಾವಿದರು. ಬೇರೆಯವ್ರ ಪಾಪ ಕನ್ನಡದಲ್ಲಿ ಬಂದಿದೆ, ನಾ ಯಾರೂ ಇಲ್ಲ ಅಂದ್ಬಿಟ್ರೆ ಆಮೇಲೆ ನಮಗೆ ಇದಾಗುತ್ತೆ.
ಕಲಾವಿದರು ಸರ್.
ಕಲಾವಿದರಲ್ಲಿ ಅನಂತ್ ನಾಗ್ ಬಂದಿದೆ, ಭಾಳ ಸಂತೋಷ ಆಗಿದೆ. ಭಾಳ ಮೋಸ್ಟ್ ಡಿಸರ್ವಿಂಗ್ ಅವರು, ಅವ್ರು ಬರಲೇಬೇಕಾಗಿತ್ತು, ಬಂದಿದೆ, ತುಂಬ ಸಂತೋಷ ಆಗಿದೆ. ಎಂಥ ಒಂದು ರಾಷ್ಟ್ರ ಪ್ರಶಸ್ತಿ ಅನಂತಕ್ಕೆ ಬಂದಿದೆ. ಮೇಲಿರೋ ಶಂಕರ ಇವತ್ತು ಆನಂದ ಪಡ್ತಾ ಇರ್ತಾನೆ, ಅವನ ಆತ್ಮ ಸಂತೋಷ ಪಡುತ್ತೆ. ತಮ್ಮನಿಗೆ ಖುಷಿ ಸಿಗಿದೆ ಅಂತ ಅಣ್ಣ ಅವನು ಖುಷಿಯಾಗಿರ್ತಾರೆ. ಅನಂತ್, ನೂರು ವರ್ಷ ನೀವು ಬಾಳಬೇಕು, ಬಾಳಿ ಸಂತೋಷ.
ಸರ್, ಇದರ ಜೊತೆಗೆ ಸರ್, ಆ, ತಮಿಳು ಆ, ಬಹುಭಾಷಾ ನಟರಾದಂಥ ಕಮಲ್ ಹಾಸನ್ ಅವರು ಕನ್ನಡ ಆ, ತಮಿಳಿನಿಂದ ಹುಟ್ಟಿದೆ ಅನ್ನುವಂಥ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಕೊಟ್ಟು ಕನ್ನಡದ ಬಗ್ಗೆ ಹೇಳಿರುವಂಥ ಮಾತಿಗೆ ನೀವೇನು ಹೇಳ್ತೀರಾ?
ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ ಕನ್ನಡ ಹೇಗೆ ಹುಟ್ಟಿತು, ಏನು ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ, ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂಥ ನಟರು ಈ ರೀತಿಯಾದಂಥ ವೈಮನಸ್ಸನ್ನ ಬಿತ್ತು ಬಿ- ವಿಷ ಬೀಜ ಬಿತ್ತುವಂಥದ್ದು ಎಷ್ಟು ಸರಿ ಅಂತ?
ಕೆಲವು ಸಲ ಕೆಲವು ಸಲ ಆಗ್ತದೆ, ಏನೋ ಭಾವನಾತ್ಮಕವಾಗಿ ಮಾತಾಡೋಕೆ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ. ಯಾವತ್ತೂ ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅಂದ್ಕೋಬಾರ್ದು, ನಾನು ಗ್ರೇಟ್ ಅಂದ್ಕೋಬಾರ್ದು, ನಾವು ಗ್ರೇಟ್ ಅಂದ್ಕೋಬೇಕು. ಯಾಕೆಂದರೆ ನಾನು ಇವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದರೆ ನಾನು ಶ್ರೀನಾಥ ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರಬೇಕಾದಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಇದಾಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನಮ್ಮಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದನೇ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಅವ್ರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದರೂ ಇಂಥ ಯಾಕೆ ಇಂಥ ಮನೋಭಾವ ಯಾಕೆ?
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ಬಂದಿದ್ದೀವಿ, ನಮಗೆ ಗೊತ್ತಿದೆ. ಯಾರೋ ಬೇರೆಯವ್ರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಗಿಲ್ಲ ಕೇಳಬೇಕಾಗಿಲ್ಲ.
ಸರ್, ನಿಮಗೂ ಪದ್ಮಭೂಷಣ ಬರಬೇಕು ಅಂತ ನಮ್ಮೆಲ್ಲರ ಖುಷಿ ಆಸೆ.
ಅಮ್ಮ, ನಿಮ್ಮ ಆಸೆ ಆದರೆ ನಿಮ್ಮ ಆಸೆಗೆ ನಾನು ಓದಾಗಲ್ಲ, ಹ್ಞೂ ಅನ್ನೋಕ್ಕಾಗಲ್ಲ. ಬರೋದಾದರೆ ಬರುತ್ತೆ, ಬರಲಿಲ್ಲ ಅಂದರೆ ನನಗೇನು ಸಂಕಟ ಇಲ್ಲ. ಯಾಕೆಂದರೆ ಪದ್ಮಭೂಷಣ ಅಂತ ನೋಡ್ತಿರೋದು ನೀವು, ನನಗೆ ಟೈಟ್ಲ್ ಬರಲಿ ಬಿಡಲಿ, ಪದ್ಮಭೂಷಣನ ಭಾರತ ರತ್ನನ ಏನಾಗಲಿ ನನಗೆ ಕೊಟ್ಟಿದ್ದೀರ ನೀವು ನಮ್ಮ ಶ್ರೀನಾಥ್ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ, ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು.
ಹ್ಞೂ
ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ, ಅದು ಒಂದು ಗುಲ್ಗಂಜಿನೂ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದ್ರಿಂದ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ, ಹೀಗೆ ಇರ್ತೀನಿ. ಶ್ರೀನಾಥನ್ ಇರೋದು ನೀವು, ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ, ಅಷ್ಟೇ ನನಗೆ ಸಂತೋಷ. ಗಾಡ್ ಬ್ಲೆಸ್.
ಪ್ರಣಯ ಪ್ರಣಯರಾಜ ಹೀಗೆ ಇರ್ತಾರೆ.
ಇಲ್ಲಿ ಬಾಮ್ಮ, ಒಂದು ನಿಮಿಷ ಬಾಮ್ಮ, ಒಂದು ನಿಮಿಷ ಒಂದು ನಿಮಿಷ ಬಾಮ್ಮ. ಇಂಥ ಮಗುನು ಕೂತ್ಕೊಂಡು ನನ್ನ ಪ್ರಣಯರಾಜ ಅನ್ಬೇಕಾದ್ರೆ ಆ ಟೈಟ್ಲ್ ಕೊಟ್ಟವ್ರು ಯಾರಮ್ಮ?
ಕನ್ನಡಿಗರು.
ಅಷ್ಟೇ ಅಮ್ಮ, ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು. ಪ್ರತಿಯೊಬ್ಬ ಕನ್ನಡಿಗನ ಆಸೆ ಪ್ರೀತಿ ಪ್ರೇಮ. ಇದು ಪ್ರಣಯರಾಜ ಅಂದ ತಕ್ಷಣ ಒಂದು ಹಗುರವಾದ ಟೈಟ್ಲ್ ಅಲ್ಲ. ಪ್ರಣಯ ಅನ್ನೋದು ಪ್ರೇಮದ ಮತ್ತೊಂದು ಮುಖ. ಆದರೆ ಪ್ರಣಯಕ್ಕೆ ಕೆಲವು ಕಡೆ ಬೇರೆ ಅರ್ಥಗಳು ಕೊಡ್ತಾರೆ, ಆದರೆ ಪ್ರಣಯ ಅನ್ನೋದು ಹೃದಯ ಹೃದಯ ಸೇರಿದಾಗ ಪ್ರಣಯ ಆಗತ್ತೆ ಅಷ್ಟೇ.
ಹ್ಮ್.
ಅದನ್ನು ನೀವು ಕೊಟ್ಟಿದ್ದೀರಿ, ನಾ ರಾಜ ಆಗಿದ್ದೀನಿ. Thank you, thank you ಪಾ,
ಧನ್ಯವಾದಗಳು sir,
Thank you so much.
Thank you so much.
thank ಗಾಡ್.
ಧನ್ಯವಾದಗಳು.